Hello, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದೆ. ನಾನಿವತ್ತು Meesho ಇಂದ ಕೆಲವೊಂದು ಪ್ರಾಡಕ್ಟ್ ಗಳನ್ನ ತರಿಸಿದೀನಿ. ಸೊ ಇನ್ನ ನಾನು ಅನ್ಬಾಕ್ಸಿಂಗ್ ಮಾಡಿಲ್ಲ. ಸೊ ನಿಮ್ಗೂ ಕೂಡ ಇದನ್ನ ತೋರ್ಸೋಣ ಅಂತ ಹೇಳ್ಬಿಟ್ಟು ಸೊ ಒಂದೊಂದಾಗಿ ಪ್ಯಾಕ್ ಮಾಡಿ. ಇದು ಬಂದು ಎಲ್ಲ ಕಿಚನ್ ಮತ್ತೆ ಬಾತ್ರೂಮ್ಗೆ ಯೂಸ್ ಮಾಡೋ ಅಂತ ಒಂದು ಪ್ರಾಡಕ್ಟ್ ಗಳು. ಸೊ ನೋಡೋಣ, ಇವಾಗ ಇಲ್ಲೇನ ಓಪನ್ ಮಾಡಿ ತೋರಿಸ್ತೀನಿ ಹೇಗಿದೆ ರಿವ್ಯೂಸ್, ಪ್ರಾಡಕ್ಟ್ ಹೇಗಿದೆ ಮತ್ತೆ ಅದ್ರ ಕ್ವಾಲಿಟಿ ಹೇಗಿದೆ ಅಂತ ತೋರಿಸ್ತೀನಿ. ಸೊ ಫಸ್ಟ್ ಬಂದು ಇದು ಮೇ ಬಿ ಮ್ಯಾಟ್ ಇರ್ಬೇಕು. ಸೊ ಗ್ರೀನ್ ಮ್ಯಾಟ್ ಬರುತ್ತಲ್ಲ, ಆ ಮ್ಯಾಟ್. ನೋಡಿ, ಇದು ಬಂದು ಗ್ರೀನ್ ಮ್ಯಾಟ್. ಇದು artificial green mat. So back side ಈ ರೀತಿಯಾಗಿದೆ, ಚೆನ್ನಾಗಿದೆ ಕ್ವಾಲಿಟಿ ನನ್ಗೆ ಅನ್ಸ್ದಂಗೆ. ಇದ್ರೆಲ್ಲ ಪ್ರೈಸ್ ನ ನಾನು ಡಿಸ್ಕ್ರಿಪ್ಷನ್ ಅಲ್ಲೇ ಹಾಕಿರ್ತೀನಿ. ಸೊ ಅಲ್ಲಿ ಹೋಗಿ ನೀವು ಲಿಂಕ್ ನ ನೋಡ್ಕೊಬಹುದು. ನೋಡಿ, ಈ ತರ ಇದೆ ಮ್ಯಾಟು. ಸೊ ಲೈಟ್ ವೇಟ್ ಇದೆ, ಆದ್ರೆ ಚೆನ್ನಾಗಿದೆ ಅಂತ ಅನ್ಸುತ್ತೆ. ನೋಡೋಣ ಯೂಸ್ ಮಾಡ್ಬಿಟ್ಟು ಹೇಗ್ ಬರುತ್ತೆ ಅಂತ. ಸೊ ಚೆನ್ನಾಗಿದೆ. ಸೊ ಪ್ರೈಸ್ ಎಲ್ಲ ಈಗ ನನ್ಗೆ ನೆನಪಿಲ್ಲ, ಹಾಗಾಗಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಅನ್ನ ಶೇರ್ ಮಾಡ್ತಿರ್ತೀನಿ. ಹಾಗೆ ಇಲ್ಲಿ ಸೈಡ್ ಅಲ್ಲಿ ನಾನು ಅದರ ಫೋಟೋ ಕೂಡ ಮೆನ್ಷನ್ ಮಾಡಿರ್ತೀನಿ, ಅಲ್ಲೇ ಕೂಡ ನೀವು ರೇಟ್ ಅನ್ನು ಕೂಡ ನೋಡ್ಬೋದು. ಸೊ ಫಸ್ಟ್ ಬಂದು ಈ ಗ್ರೀನ್ ಮ್ಯಾಟ್. ನೆಕ್ಸ್ಟ್ ಬಂದು ಇದು ಇದು ಬಾತ್ರೂಮ್ಗೋಸ್ಕರ ತಗೊಂಡಿರೋದು, ಬಾತ್ರೂಮ್ ಸ್ಟ್ಯಾಂಡ್ ಇದು. ಬಾತ್ರೂಮ್ ಸ್ಟ್ಯಾಂಡು. ಸೊ ಇದು ಕಾಂಬೋ ಆಫರ್, ಅಂದ್ರೆ buy one get one. So ನೋಡಿ, ಈ ತರ ಇದೆ. ಸೊ ನೋಡಿ, ಈ ತರ ಹುಕ್ಸ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಹುಕ್ ಕೂಡ ಇದೆ. ಇಲ್ಲಿ ಬ್ಯಾಕ್ ಸೈಡ್ ಇದು ಗಮ್ ಇರುತ್ತೆ, ಇದನ್ನ ಕಿತ್ಬಿಟ್ಟು ಸೊ ಸ್ಟಿಕ್ ಮಾಡೋದು. ಇದನ್ನ ನಾಲ್ಕು ಕೊಟ್ಟಿದ್ದಾರೆ. ಬಾತ್ರೂಮ್ ಸ್ಟ್ಯಾಂಡ್ ಕ್ವಾಲಿಟಿ ಚೆನ್ನಾಗಿದೆ. ಇದರಲ್ಲಿ ವೈಟ್ ಬ್ಲೂ ಇತ್ತು, ನಾನು ಬ್ಲೂ ಮಾಡಿದ್ದೆ, ಬಟ್ ವೈಟ್ ಬಂದಿದೆ. ಸೊ ಇದೆಲ್ಲದರ ಪ್ರೈಸ್ ನಾನು ಬಂದು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೀನಿ, ಓಕೆನಾ? ಇದು ಮರ್ತೋಗ್ಬಿಟ್ಟಿದ್ದೀನಿ ನಾನು ಇದೇನು ಅಂತ, ನೋಡೋಣ.
ಎಸ್, ಇದು ಬಂದು ಫ್ರಿಜ್ ಬಾಕ್ಸಸ್. ಇದು pack of six. So fridge boxes ಹ್ಮ್ ಚೆನ್ನಾಗಿದೆ. ಸೊ ಒಂದ್ ಬಾಕ್ಸ್ ತೋರಿಸ್ತೀನಿ ನೋಡಿ, ಈ ರೀತಿಯಾಗಿದೆ. ಒಳಗಡೆ ಈ ರೀತಿಯಾಗಿ ಇದೆ. ಅಂದ್ರೆ ಏನಕ್ಕೆ ಅಂದ್ರೆ ತರಕಾರಿಯಲ್ಲಿ ಏನಾದ್ರೂ ನೀರಿತ್ತು ಅಂದ್ರೂ ಸೊ ಅದು ಕೆಳಗಡೆ ಹೋಗುತ್ತೆ, ತರಕಾರಿ ಇಲ್ಲಿರುತ್ತೆ, ಏನು ವೆಟ್ಟಿರಲ್ಲ, ಒಳಗಡೆ ಕೆಳಗಡೆನೆ ಹೋಗ್ಬಿಡುತ್ತೆ ನೀರೆಲ್ಲ. ಸೊ ಈ ತರ ಇದೆ. ಕೆಲವೊಬ್ರು ಸೈಜ್ ಹೇಳ್ತಾರೆ ತುಂಬಾ ಚಿಕ್ಕದಿದೆ ಅಂತ ಹೇಳ್ಬಿಟ್ಟು. ಸೊ ಪ್ರತಿ ಒಂದು ಎಷ್ಟು ಸೈಜ್ ಬರುತ್ತೆ ಅಂತ ಹೇಳ್ಬಿಟ್ಟು ಅಲ್ಲೇನೆ ನಿಮ್ಗೆ ಕೊಟ್ಟಿರ್ತಾರೆ. ಸೊ ಅದಕ್ಕೆ ನೋಡಿ ಕ್ಯಾಪ್ ಕೂಡ ಇದೆ. ಸೈಜ್ ನ ನೀವು ನೋಡ್ಬೇಕು, ಅಲ್ಲಿ ಸೈಜ್ ನೋಡ್ಬಿಟ್ಟು ತಗೋಬೇಕು. ಅಲ್ಲೇ ಕೊಟ್ಟಿರ್ತಾರೆ ಸೈಜ್ ಎಷ್ಟಿರುತ್ತೆ ಅಂತ. ಕೆಲವೊಬ್ರು ತಗೊಂಡಾದ್ಮೇಲೆ ಸೈಜ್ ತುಂಬಾ ಚಿಕ್ಕದ್ ಬಂದಿದೆ ಅಂತ ಇರ್ತಾರೆ, ಸೈಜ್ ಬಂದು ಎಷ್ಟಿರುತ್ತೆ. ಈ ರೀತಿ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ. ಸೊ ನಾವು ಕೊಡೋ ಅಮೌಂಟಿಗೆ ವರ್ತ್ ಇದೆ. ಇದು ಬಂದು ಫಿಫ್ ಟೂ ಫಿಫ್ಟಿನೋ ಏನೋ ಇದೆ. ಸೊ ಪ್ರೈಸ್ ಮೆನ್ಷನ್ ಮಾಡ್ತೀನಿ. ನೆಕ್ಸ್ಟ್ ಅಂಡ್ ಫೈನಲ್ ಆಗಿ ಇದು ಇದು ಬಂದು ಸ್ಟ್ಯಾಂಡು. ಎಸ್ ಎಸ್ ಇದು ಬಂದು ಸ್ಟ್ಯಾಂಡು. ಸೊ ಇದು ನಾನು ತುಂಬಾ ದಿನದಿಂದ ಅನ್ಕೊಂಡಿದ್ದೆ ಈ ತರ ತಗೋಬೇಕು ಅಂತ. ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ. ಸೊ ಅಷ್ಟೊಂದೇನು ತುಂಬಾ ತೆಳುವಾಗೇನು ಇಲ್ಲ, ಚೆನ್ನಾಗಿದೆ. ಸೊ ಇದ್ರ ಕೆಳಗಡೆ ನೋಡಿ ಈ ರೀತಿದಾಗಿ ಕೊಟ್ಟಿದ್ದಾರೆ. ಇದನ್ನ ಈ ರೀತಿ ಹಾಕೊಂಡ್ರೆ ಈ ತರ ಈ ತರ ಹಾಕೊಳಕ್ಕೆ ಇದು ಫೋರ್ ಕೊಟ್ಟಿದ್ದಾರೆ. ಇದೊಂದು final product, last and final product ಇದು. ಸೊ ನಾನ್ ತರಿಸಿರೋ ಇವತ್ತಿನ ಎಲ್ಲಾ ಪ್ರಾಡಕ್ಟ್ಗಳು ತುಂಬಾನೇ ಸೂಪರ್ ಆಗಿದೆ. ರೇಟು ಅಷ್ಟೇ ತುಂಬಾ ರೀಸನಬಲ್ ಆಗಿದೆ. ಸೊ ಪ್ರತಿಯೊಂದ್ರ ಲಿಂಕು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಹಾಗೆ ಸೈಡ್ ಅಲ್ಲಿ ಇಲ್ಲಿ ಪ್ರೈಸ್ ಕೂಡ ಮೆನ್ಷನ್ ಮಾಡಿದೀನಿ. ನಿಮ್ಗೇನಾದ್ರೂ ಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇರುತ್ತೆ, ಅದನ್ನ ನೋಡಿ ಬೈ ಮಾಡ್ಕೊಬಹುದು. ಸೊ ಪ್ರೈಸ್ ಕೂಡ ಅಷ್ಟೊಂದು ಜಾಸ್ತಿ ಏನಿಲ್ಲ, ಸೊ ರೀಸನಬಲ್ ಇದೆ. ಪ್ರಾಡಕ್ಟ್ಗೆ ಯಾವ ರೀತಿ ಪ್ರಾಡಕ್ಟ್ ಇದೆ ಅಷ್ಟು ಪ್ರೈಸ್ ಇದೆ.
ನೋಡಿದ್ರಲ್ವಾ ಇವತ್ತಿನ ಮೀಶೋದಲ್ಲಿ ನಾನು ತರಿಸಿದಂತಹ ಪ್ರಾಡಕ್ಟು ಮತ್ತೆ ಅದರ ಕ್ವಾಲಿಟಿ ಹೇಗಿದೆ ಅಂತ ಹೇಳ್ಬಿಟ್ಟು. ಈ ವ್ಲಾಗ್ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂಡಿದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. So please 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 support ಮಾಡಿ. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.